ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತು ಈ ಥಂಡಿಗೆ ಚಿಕ್ಕಿ ಮಾಡಿಕೊಂಡು ತಿನ್ನೋಣ. ಭಾಳನ ಭಾಳ ಚೆನ್ನಾಗಿರ್ತಾವು. ನಾವು ಬರೀ ಶೇಂಗಾ ಚಿಕ್ಕಿ ಮತ್ತು ಎಳ್ಳು ಚಿಕ್ಕಿ ಮಾಡ್ತಿರ್ತೀವಿ. ಅದ್ರ ಬದಲಾಗಿ ಇವತ್ತು ನಾನು ಶೇಂಗಾ ಮತ್ತು ಎಳ್ಳು ಎರಡನ್ನೂ ಹಾಕಿ ಚಿಕ್ಕಿ ಮಾಡಿದ್ದೀನಿ. ಭಾಳನ ಭಾಳನ ಸೂಪರಾಗಿ ಬಂದಿದ್ದಾವು. ನಾ ಮುರಿಯೋದನ್ನು ನೀವು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಅಂತೇಳಂದು. ಎಷ್ಟು ಕ್ರಿಸ್ಪಿಯಾಗಿದ್ದಾವೋ ಅಷ್ಟೇ ಟೇಸ್ಟಿಯಾಗಿಯೂ ಇದ್ದಾವು. ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂದ್ರೆ ನಾನು ಹಾಕುವಂಥ ವಿಡಿಯೋಗಳೆಲ್ಲ ನೋಟಿಫಿಕೇಷನ್ ಆದಷ್ಟು ಬೇಗನೆ ನಿಮ್ಗೆ ಬರ್ತಾವು. ಮತ್ತು ವಿಡಿಯೋನ ಪೂರ್ತಿಯಾಗಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ರಿಕ್ವೆಸ್ಟ್ ಮಾಡ್ಕೊತೀನಿ. ಬರೀ ಹೆಂಗೆ ಮಾಡಿದೆ ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ತೊಗೊಂಡಿನಿ ಅಂತ ಹೇಳಂದು ಹೇಳ್ತೀನಿ ನಾನು. ಇಲ್ಲಿ ನೋಡ್ರಿ, ನಾನು ಒಂದು 3 ಬಟ್ಲಷ್ಟು ಇಲ್ಲಿ ಒಂದು ಬಟ್ಲಲ್ಲಿ ಎಳ್ಳು ತೊಗೊಂಡಿನಿ, ಒಂದು ಬಟ್ಲಲ್ಲಿ ಶೇಂಗಾ, ಒಂದು ಬಟ್ಲು ಬೆಲ್ಲ. ಬೆಲ್ಲ ಅಂದ್ರೆ ನಾವು ಪೂರ್ತಿಯಾಗಿ ಇದೇ ಬಟ್ಲಿಂದ ತುಂಬಿ ನಾನು ಬೆಲ್ಲ ತೊಗೊತೀನಿ. ಈ ಬಟ್ಲಿಂದ ಬೇರೆ ಬಟ್ಲಿಗೆ ನಾನು ಎಳ್ಳನ್ನು ಹಾಕ್ಕೊತೀನಿ. ಇದೇ ಬಟ್ಲಲ್ಲಿ ನಾನು ತುಂಬಿ, ಅಂದ್ರೆ ನೀವು ಬೇಕಿದ್ರೆ ಜಾಸ್ತಿ ಬೆಲ್ಲ ತಿನ್ನೋರು ಚೂರು ಬೆಲ್ಲ ಜಾಸ್ತಿ ಹಾಕ್ಕೋಬೋದು. ಇಲ್ಲಿ ನಾನು 2 ಬಟ್ಲಿಗೆ ಹತ್ತಿಕ್ಕಿ ತುಂಬಿ ಬೆಲ್ಲನ ತೊಗೊಂಡಿನಿ. ನಿಮಗೆ ಗೊತ್ತಾಗ್ಬೋದು ಹತ್ತಿಗೆ ನಾ ತುಂಬ ಅಂದ್ರೆ ಮೇಲ್ಮೇಲೆ ಉದುರಿಸಿದ್ರೆ ಏನಾಗುತ್ತೆ, ಮೇಲೆ ಗೋಪುರದಂಗೆ ಕುಂತ್ಬಿಡ್ತದೆ ಬೆಲ್ಲ. ಇಲ್ಲ, ನಾನು ಚೆನ್ನಾಗದ ಹತ್ತಿಕ್ಕಿ ಬೆಲ್ಲ ತೊಗೊಂಡಿನಿ ಒಂದು ಬಟ್ಲಷ್ಟು. ಜಾಸ್ತಿ ನಿಮ್ಗೆ ಬೆಲ್ಲ ಬೇಕಿದ್ರೆ ಒಂದು ಲಿಂಬೆಹಣ್ಣಿನ ಗಾತ್ರ ಇಲ್ಲ ಹುಣಸೆಹಣ್ಣಿನ ಗಾತ್ರ ಮುಟ್ಟಿಗೆಗೆ ಬರ್ತಲ್ಲ ಅಷ್ಟು ಬೆಲ್ಲ ನೀವು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಜಾಸ್ತಿ ಬೆಲ್ಲ ಹಾಕಿದ್ರೆ ಚೆನ್ನಾಗಿರಂಗಿಲ್ಲ, ಅಷ್ಟಾದ್ರೆ ಸಾಕು. ನಾನೀಗ ಇದಕ್ಕೆ ಒಂದು ಬಾಣಲೆ ಇಟ್ಕೊಂಡಿನಿ. ಬಾಣಲೆಗೆ ಎಳ್ಳು ಹಾಕ್ಕೊಂಡು ಹುರ್ಕೊತೀನಿ. ಎಳ್ಳು ಎಲ್ಲಿ ಮಟ್ಟ ಹುರಿಬೇಕಂದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಚಿಟಪಟ ಅಂತ ಹೇಳಂದು ಎಳ್ಳು ಸಿಡಿತಿತ್ತರ ಅಲ್ಲಿವರೆಗೂ ನಾವು ಇದನ್ನ ಹುರ್ಕೊಂಡ್ರೆ ಸಾಕು. ಇದನ್ನು ಹುರಿದು ನಾನು ಆರಕ್ಕೆ ಇಡ್ತೀನಿ. ಇದು ಆ ಕಡೆ ಎಳ್ಳು ಆರ್ತಾ ಇರಲಿ, ಈ ಕಡೆ ನಾನು ಶೇಂಗಾನ ಹುರ್ಕೊತೀನಿ. ಈ ಶೇಂಗಾನ ನಾವು ಪೂರ್ತಿಯಾಗಿ ಲೋ ಫ್ಲೇಮು ಅಥವಾ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಶೇಂಗಾನ ಹುರ್ಕೋಬೇಕಾಕತಿ. ಶೇಂಗಾ ಪೂರ್ತಿ ಕ್ರಿಸ್ಪಿಯಾಗಿ ಬರಬೇಕು ಅಂದ್ರೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ ನಮ್ಗೆ ಕ್ರಿಸ್ಪಿಯಾಗಿ ಬರ್ತಾವೆ. ಇಲ್ಲ ಅಂದ್ರೆ ಮೇಲೆ ಹೊತ್ತದಂಗೆ ಕಾಣ್ತಾವು, ಒಳಗೆ ಮೆತ್ತಗಿರ್ತಾವು, ಬಾಯಾಗ ಕಿಚ ಕಿಚ ಅಂತ ಅಂದು ಆಗತ್ತೆ, ಅದು ಹಸಿ ಹಸಿ ಇರ್ತಾವೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಹುರ್ಕೋರಿ. ಹುರಿದು ನಾನು ಅದನ್ನ ಆರಕ್ಕಿಟ್ಕೊಂಡು ಈ ಕಡೆ ನಮ್ಮ ಎಳ್ಳು ಆರಿದವು. ಇದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ. ಈಗ ಇದನ್ನು ಹೆಂಗೆ ಮಿಕ್ಸಿ ಮಾಡ್ಕೋಬೇಕಪ್ಪ ಅಂದ್ರೆ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡ್ರಿ, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಪಲ್ಸ್ ಮೋಡ್ ಅಂತಾರಲ್ಲ, ಆ ರೀತಿ ಒಂದು ಸರ್ತಿ ತಿರುಗಿಸಿದ್ರೆ ಸಾಕು ನಿಮ್ಗೆ ಈ ರೀತಿಯಾಗಿಂತ ತರತರಾಗಿರುವಂಥ ನಿಮ್ಗೆ ಎಳ್ಳು ಸಿಗುತ್ತೆ. ಅಂದ್ರೆ ನಮ್ಗೆ ಬಾಯಿಗೆ ಒಂಚೂರು ಚೂರು ಎಳ್ಳು ಸಿಕ್ಕರೆ ಚೆನ್ನಾಗಿರ್ತೈತಿ. ಪೂರ್ತಿ ಪೌಡ್ರ್ ಮಾಡ್ಕೊಂಡ್ರೆ ಚೆನ್ನಾಗಿರಂಗಿಲ್ಲ. ನೀವು ಬೇಕಿದ್ರೆ ಒಂದೆರಡು ಸ್ಪೂನಷ್ಟು ಎಳ್ಳನ್ನು ತೆಗೆದಿಟ್ಕೊಂಡು ಈ ರೀತಿ ಪೌಡ್ರ್ ಮಾಡ್ಕೋಬೋದು. ತರಿ ತರಿಯಾಗಿ ಪೌಡ್ರ್ ಮಾಡ್ಕೋರಿ. ತೀರಾ ಸಣ್ಣಕ್ಕೆ ಪೌಡ್ರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಈ ಶೇಂಗಾನು ಆರಿದಾವು. ಶೇಂಗಾನು ನಾನು ಸಿಪ್ಪಿ ತೆಗೆದು ಇದನ್ನು ನಾನು ಪೌಡ್ರ್ ಮಾಡ್ಕೊತೀನಿ. ನಾನು ಖರೆ ಅಂದ್ರೆ ಚಟ್ನಿ ಗಿಟ್ನಿ ಮಾಡಿದ್ರೆ ನಾನು ಈ ಶೇಂಗಾ ಮೇಲಿನ ಸಿಪ್ಪಿ ತೆಗಿಯಂಗಿಲ್ಲ, ಹಂಗೆ ಮಾಡ್ತಿರ್ತೀನಿ. ಮತ್ತು ಈ ಚಿಕ್ಕಿಗೆ ಚೆನ್ನಾಗಿ ಕಾಣಂಗಿಲ್ಲ, ಅದಕ್ಕೋಸ್ಕರ ನಾನು ಸಿಪ್ಪಿ ತೆಗೆದು ಶೇಂಗಾನ ಪೌಡ್ರ್ ಮಾಡಿಕೊಂಡೆ. ಪೌಡ್ರ್ ಅಂದ್ರೆ ಪೂರ್ತಿಯಾಗಿ ಪೌಡ್ರಲ್ಲ, ತರಿ ತರಿಯಾಗಿ ನಮಗೆ ಅರ್ಧ ಅರ್ಧ ಕಾಲು ಭಾಗ ಶೇಂಗಾ ನಮಗೆ ಸಿಗ್ತಿರ್ತಾವಲ್ಲಿ, ಹಂಗೆ ನಾನು ಒಂದು ಪಲ್ಸ್ ಮೋಡಲ್ಲಿ ನಾನು ತಿರುಗಿಸಿ ಇಟ್ಟಿನದನ್ನ. ಈ ಕಡೆ ನೋಡ್ರಿ, ಒಂದು ಟ್ರೇಗೆ ಅಥವಾ ನೀವು ಪ್ಲೇಟಿಗೆ ಹಾಕೋಬೋದು, ಇಲ್ಲ ಈ ಗ್ಯಾಸ್ ಕಟ್ಟೆ ಅಂತೀವಲ್ಲ ಶೆಲ್ಫ್, ಅದ್ರ ಮೇಲೂ ನೀವು ಹಾಕೋಬೋದು, ಸ್ಲ್ಯಾಬ್ ಅದ್ರ ಮೇಲೂ ಹಾಕೋಬೋದು. ಮತ್ತು ಈ ಬಟರ್ ಪೇಪರ್ ಅಂತ ಬರ್ತೈತಲ್ಲ, ಅದಕ್ಕೂ ನೀವು ತುಪ್ಪ ಹಚ್ಚಿ ಇಟ್ಕೋಬೋದು. ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಇಲ್ಲಿ ಪಾಕ ಮಾಡಿದಾಗ ಗಡಿಬಿಡಿ ಆಗಂಗಿಲ್ಲ. ಆಮೇಲೆ ಅದನ್ನು ರೆಡಿ ಮಾಡಿ ಇಟ್ಕೋಬೇಕು ನೀವು. ತುಪ್ಪ ಹಾಕಿ ನಾನು ಇದಕ್ಕೆ ಏನದು ಲಟ್ಟಣಿಗೆಗೂ ಮತ್ತು ಟ್ರೇಗೂ ತುಪ್ಪ ಹಚ್ಚಿ ಚೆನ್ನಾಗಿ ಸವರಿ ಇಟ್ಕೊಂಡಿನ. ಆ ಕಡೆ ಈ ಕಡೆ ನಾನು ಬೆಲ್ಲದ ಪಾಕ ಮಾಡ್ಕೊಳಕೊಂತೀನಿ. ಬೆಲ್ಲನ ಹಾಕ್ಕೊಂಡಿನಿ. ಬೇಕಿದ್ರೆ ನಾನು ಆವಾಗಲೇ ಹೇಳಿದೆ, ಚೂರು ಜಾಸ್ತಿ ಬೇಕಿದ್ರೆ ಬೆಲ್ಲನ ಸ್ವಲ್ಪ ಒಂದು ಸ್ಪೂನ್ ಚಮಚದಷ್ಟು ಒಂದು ಸ್ವಲ್ಪ ನೀವು ಜಾಸ್ತಿ ಹಾಕ್ಕೋಬೋದಿಲ್ಲ. ನಾನು ಕರೆಕ್ಟಾಗಿ ಕ್ವಾಂಟಿಟಿಯನ್ನು ನಾನು ತೊಗೊಂಡಿನಿ ಇಲ್ಲಿ. ಅಂದರೆ ಒಬ್ಬರು ಸ್ವೀಟ್ ಜಾಸ್ತಿ ತಿನ್ನೋರು ಇರ್ತಾರಲ್ಲ, ಅವ್ರಿಗೆ ಅಷ್ಟೇ ಒಂಚೂರು ಜಾಸ್ತಿ ಹಾಕ್ಕೋಬೋದು. 2 ಸ್ಪೂನಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನ ಕುದಿಸ್ಕೊಳಕೊಂತೀನಿ. ಇದು ಈ ಟೈಮಲ್ಲಿ ನಾನು 1 ಅಥವಾ 2 ಸ್ಪೂನಷ್ಟು ನೀವು ತುಪ್ಪ ಹಾಕೋಬೋದು. ಅಂದ್ರೆ ಶೈನಿಂಗ್ ಬರ್ತಾವೆ, ನಮ್ಮ ಚಿಕ್ಕಿ ಶೈನಿಂಗ್ ಬರ್ತಾವೆ. ಅದಕ್ಕೋಸ್ಕರ ಇನ್ನೂ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಐತಿ, ನಾನು ಲಾಸ್ಟಿಗೆ ಹೇಳಿ ತೋರಿಸ್ತೀನಿ ಅದನ್ನ. ಇದನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಕತಿ. ನಮಗೆ ಈ ಬೆಲ್ಲದ ಪಾಕ ಏನೈತಿ ಚೆನ್ನಾಗಿ ಕರೆಕ್ಟಾಗಿ ಬರ್ಬೇಕು ಫ್ರೆಂಡ್ಸ್. ಇದಕ್ಕೆ ಚಿಕ್ಕಿಗೆ ಮಾತ್ರ ಕರೆಕ್ಟಾಗಿರುವಂಥ ಪಾಕ ಬಂದಾಗ ಮಾತ್ರ ನಮ್ಗೆ ಚಿಕ್ಕಿ ಚೆನ್ನಾಗಿ ಆಗ್ತಾವೆ. ಯಾವುದೇ ಸ್ವೀಟ್ ಮಾಡಿದರೂ ನಾವು ಕರೆಕ್ಟಾಗಿರುವಂಥ ಹದದಲ್ಲಿ ಪಾಕದಲ್ಲಿ ನಾವು ಮಾಡಿದಾಗ ಮಾತ್ರ ನಮ್ಗೆ ಸ್ವೀಟ್ ಚೆನ್ನಾಗಿ ಬರ್ತಾವೆ. ಅದರಲ್ಲಿ ಈ ಚಿಕ್ಕಿ ಅಂತೂ ಎಷ್ಟೇ ನಾವು ಹುಷಾರಿಂದ ಮಾಡಿದ್ರು ಒಂದಲ್ಲ ಒಂದು ಟೈಮ್ನಾಗ ಕೆಟ್ಟೋಗ್ಬಿಡ್ತಾವೆ. ಅದಕ್ಕೋಸ್ಕರ ಕರೆಕ್ಟಾಗಿರುವಂಥ ಪಾಕ ನಾನು ನಿಮಗೆ ತೋರಿಸ್ತೀನಿ. ಆ ರೀತಿನ ನೀವು ಮಾಡಿರಿ ಅಂದಾಗ ಮಾತ್ರ ಚಿಕ್ಕಿ ಭಾಳ ಚೆನ್ನಾಗಿ ಬರ್ತಾವೆ. ಇಲ್ಲಿ ನೋಡ್ರಿ, ಇದು ಫಸ್ಟ್ನೇ ಸ್ಟೆಪ್ ನಾ ತೋರಿಸ್ತಿರೋದು ನಿಮ್ಗೆ. ಈ ರೀತಿ ನಾವು ಇದ್ರಾಗ ಹಾಕಿದಾಗ ಒಂದು ಸೆಕೆಂಡ್ ಬಿಟ್ಟರೆ ನಮಗಿದು ಆರ್ದಂಗೆ ಆಗುತ್ತಲ್ಲ ನೋಡ್ರಿ. ಈ ರೀತಿ ಎಳೆ ಬರ್ತಿರ್ತೈತಿ. ಈ ರೀತಿ ನಮಗೆ ಜಗ್ಗದಾಗ ಎಳೆ ಬರುತ್ತಲ್ಲ, ಈ ರೀತಿ ನಾವು ಹಾಕಿದಾಗ ನಾವು ಇದಕ್ಕೆ ಶೇಂಗಾ ಹಾಕ್ಬಾರ್ದು. ಆಮೇಲೆ ಇದನ್ನು ನಾವು ಉಂಡೆ ಮಾಡಿ ನಾವು ಬಟ್ಲಲ್ಲಿ ಹಾಕಿದಾಗ ಅದು ಸೌಂಡ್ ಬರ್ತೈತಿ, ಟಣ್ಣಂತ ಸೌಂಡ್ ಬರ್ತೈತಿ. ಈಗ ಟಣ್ಣಂತ ಸೌಂಡ್ ಬಂದ್ರೆ ಅಷ್ಟೇ ನಮಗೆ ಸಾಕಾಗಂಗಿಲ್ಲ, ಪಾಕ ಕರೆಕ್ಟಾಗಿ ಬರಬೇಕು. ನಾ ತೋರಿಸ್ತೀನಿ ಇಲ್ಲಿ ನೋಡ್ರಿ. ಈ ರೀತಿ ಹಾಕ್ಕೊಂಡು 1 ಸೆಕೆಂಡ್ ಬಿಟ್ಟರೆ ಸಾಕು ನಮಗದು ಆರ್ಬಿಡ್ತೈತಿ. ಆಮೇಲೆ ತೆಗೆದ ತಕ್ಷಣ ಕೈಯಾಗ ಬಂದುಬಿಡ್ತೈತಿ ನೋಡ್ರಿ, ಈ ರೀತಿ ಪಟ್ ಅಂತ ಬರ್ತೈತಿ. ಆಮೇಲೆ ನೋಡ್ರಿ, ಮುರಿದಾಗ ಅದು ಒಂದು ಸಣ್ಣದ ಕಡ್ಡಿ ಮುರಿದಾಗ ಹೆಂಗೆ ಪಟಾಪಟ ಮುರಿತಾವು ಆ ರೀತಿ ಪಾಕ ಮುರಿತೈತಿ. ಇಷ್ಟು ಹದ ನಮಗೆ ಕರೆಕ್ಟಾಗಿರುವಂಥ ಹದ ಇದು. ನಮಗೆ ಇಷ್ಟು ನಮಗೆ ಹದ ಬೇಕು. ನನ್ನ ಗ್ಯಾಸ್ ಆನ್ ಐತಿ. ಒಂದೇ ಒಂದು ಚಿಟಿಕೆ ಅಷ್ಟು ನಾನಿಲ್ಲಿ ಸೋಡಾ ಪುಡಿ ಹಾಕೀನಿ. ಸೋಡಾ ಅಂದ್ರೆ ನಾವು ತಿನ್ನೋ ಸೋಡಾನ, ತಿನ್ನೋ ಸೋಡಾ ಯಾರು ಹಾಕಿದ್ದು ನಾ ತೋರಿಸಿದ್ದು ನೋಡಿಲ್ಲ ನಾನು. ಇಲ್ಲಿ ಅಂಗಡಿಯವ್ರು ಮಾತ್ರ ತಿನ್ನೋ ಸೋಡಾ ಹಾಕ್ಲಿದ್ದಂಗೆ ಶೇಂಗಾ ಚಿಕ್ಕಿನ ಮಾಡಂಗಿಲ್ಲ. ಇಲ್ಲಿ ನೋಡ್ರಿ, ನಾನು ಇನ್ನೊಂದು ಸರ್ತಿ ತೋರಿಸ್ತೀನಿ ನೋಡ್ರಿ. ಈ ರೀತಿ ಪಟ ಪಟ ಮುರಿಬೇಕು ಮತ್ತು ಸೌಂಡು ಆ ರೀತಿ ಸೌಂಡ್ ಬರಬೇಕದು. ಇಲ್ಲಿವರೆಗೂ ನೀವು ಪಾಕನ ಮಾಡ್ಕೋಬೇಕಾಕತಿ. ನಾವು ಸೋಡಾ ಪುಡಿ ಹಾಕಿ ಆದ ನಂತರ ನಾನು ಗ್ಯಾಸ್ ಆಫ್ ಮಾಡಿದೆ. ಅದು ಪೂರ್ತಿಯಾಗಿ ಬುರುಗ್ ಬರಾಕ್ ಕುಂತೈತಲ್ಲ, ಆವಾಗ ನಾನು ಗ್ಯಾಸ್ ಆಫ್ ಮಾಡೀನಿ. ಈಗ ನಾನು ಶೇಂಗಾ ಪೌಡ್ರನ್ನ ಇದಕ್ಕೆ ಹಾಕೊಂಡಿನಿ. ಶೇಂಗಾ ಮತ್ತು ಎಳ್ಳು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕೊಂಡಿನಿ. ಹಾಕೊಂಡು ಚೆನ್ನಾಗಿದ್ನ ಈ ಗ್ಯಾಸ್ ಆನ್ ಮಾಡಿ ನಾನು ಮತ್ತೆ ಅದನ್ನು ಹಾಕೋವರೆಗೂ ಅಷ್ಟೇ ನಾನು ಆಫ್ ಮಾಡಿದ್ದೆ. ಗ್ಯಾಸ್ ಆನ್ ಮಾಡ್ಕೊಂಡಾಗ ಮತ್ತೆ ಅದು ಬೆಲ್ಲ ಏನಾಗುತ್ತೆ ಕರಗ್ತತಲ್ಲ ನಮಗೆ ಚೆನ್ನಾಗಿ, ಮತ್ತು ಒಳ್ಳೆ ಇದೆಲ್ಲದ್ರ ಜೊತೆಗೂ ಮಿಕ್ಸ್ ಆಗಾಕ ನಮಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಗ್ಯಾಸ್ ಆನ್ ಮಾಡಿ ಚೆನ್ನಾಗಿದ್ನ ಮಿಕ್ಸ್ ಮಾಡ್ಕೊತೀನಿ ನಾನು.
ನೋಡ್ರಿ, ಈ ರೀತಿ ಚೆನ್ನಾಗಿ ಅದನ್ನ ಗ್ಯಾಸ್ ಆನ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವೇನು ತುಪ್ಪ ಹಚ್ಚಿಟ್ಕೊಂಡಿದ್ವಲ್ಲ ಆ ಪ್ಲೇಟಿಗೆ ನಾವು ಹಾಕ್ತೀವಿ. ಪೂರ್ತಿ ಭಾಳ ತನ ಮತ್ತು ಇದೆಲ್ಲ ಮಿಕ್ಸ್ ಮಾಡ್ಕೊತ ಭಾಳ ತನ ಇಡಕ್ಕೆ ಹೋಗ್ಬೇಡ್ರಿ. ಒಂದು 2 ನಿಮಿಷ ಈ ರೀತಿ ಮಿಕ್ಸ್ ಆದ್ರೆ ಸಾಕು ನಮಗದು. ಅಂದ್ರೆ ಬೆಲ್ಲದ ಜೊತೆಗೆ ಚೆನ್ನಾಗಿದ್ದು ಎಳ್ಳು ಮತ್ತು ಶೇಂಗಾ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ನಾನೇನು ತುಪ್ಪ ಹಚ್ಚಿಟ್ಕೊಂಡಿದ್ದೆನಲ್ಲ ಟ್ರೇಗೆ, ಅದಕ್ಕೆ ನಾನು ಹಾಕ್ತೀನಿ. ನೋಡಿರಿ, ನಿಮಗೆ ಇದು ಗೊತ್ತಾಗುತ್ತೆ, ನಿಮ್ಗೆ ಹೆಂಗೆ ಅದನ್ನು ನೋಡಿದಾಗ್ಲೇ ಗೊತ್ತಾಗುತ್ತೆ ಅದು ಯಾವ ಕ್ವಾಂಟಿಟಿಗೆ ಐತಿ, ಯಾವ ರೀತಿ ಅದು ಹದ ಬಂದೈತಿ ಅಂತೇಳಂದು. ಆದರೆ ಇಲ್ಲಿ ಮೇನ್ ಆಗಿ ಬೇಕಾಗಿರೋದು ನಮಗೆ ಚಿಕ್ಕಿ ಮಾಡೋದಕ್ಕೆ ಆಣ. ನಾವೇನು ಮಾಡ್ಕೊತೀವಲ್ಲ ಆ ಆಣ ಅಷ್ಟೇ. ನಾವು ಎಷ್ಟೋ ಸರ್ತಿ ಮಾಡಿದ್ರೂ ಒಂದೊಂದು ಸರ್ತಿ ಆಣದೊಳಗೆ ನಾವು ಒಂದು ಸ್ವಲ್ಪ ಏನರ ಹೆಚ್ಚು ಕಮ್ಮಿ ಮಾಡಿದ್ರೆ ಚಿಕ್ಕಿ ಮಾತ್ರ ಚೆನ್ನಾಗಿ ಬರಂಗಿಲ್ಲ. ಒಂದು ಸರ್ತಿ ಪೌಡ್ರ್ ಆಗುತ್ತೆ, ಒಂದೊಂದು ಸರ್ತಿ ಗಟ್ಟಿಯಾಗಿ ಬರ್ತೈತಿ. ಹಾಗಾಗಿ ಕರೆಕ್ಟಾಗಿ ಒಂದು ಬಟ್ಲದಾಗ ನೀರು ಇಟ್ಕೋರಿ. ನೀರು ಇಟ್ಕೊಂಡು ಅದು ಕಡ್ಡಿ ಮುರಿದಂಗೆ ಮುರಿಬೇಕು ಪಾಕ. ಆ ಹದಕ್ಕೆ ಬಂದಾಗ ಮಾತ್ರ ನಮಗೆ ಚಿಕ್ಕಿ ಚೆನ್ನಾಗಿ ಬರ್ತಾವೆ. ಇಲ್ಲ ಅಂದ್ರೆ ಹಲ್ಲಿಗೆ ಅಂಟ್ಕೊಂತೈತಿ, ಹಂಗಾದಾಗ ಚೆನ್ನಾಗಾಗಂಗಿಲ್ಲ. ಅದಕ್ಕೋಸ್ಕರ ನಾನೇ ಪದೇ ಪದೇ ಹೇಳ್ತೀನಿ, ಯಾಕಂದ್ರೆ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ನಮಗೆ ಚಿಕ್ಕಿ ಚೆನ್ನಾಗಿ ಬರೋಂಗಿಲ್ಲ. ಯಾಕಂದ್ರೆ ನಾವು ಒಂದು 2-3 ಸತಿ ಹಂಗೆ ಆಗೈತೆ ನನಗೆ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಾಕುಂತಿದ್ದು ಕರೆಕ್ಟಾಗಿ ಪಾಕ ತಗೋರಿ ಅಂತೇಳಂದು. ಆಮೇಲೆ ಇದು 5 ನಿಮಿಷ ಹಾಕಿ 5 ನಿಮಿಷನೂ ಬಿಡೋಕೆ ಹೋಗ್ಬೇಡ್ರಿ. ಹಾಕಿದ ತಕ್ಷಣ ಒಂಚೂರು ಇದನ್ನ ನಾವು ಕಟ್ ಮಾಡಿ ಇಟ್ಕೋಬೇಕು. ನಾವು ಒಂದು 5 ನಿಮಿಷ ಬಿಟ್ರೂ ಇದೇನಾಗುತ್ತೆ, ಕರೆಕ್ಟಾಗಿ ಇದು ಬರೋಂಗಿಲ್ಲ, ಕಟ್ಟಾಗಂಗಿಲ್ಲ, ಗಟ್ಟಿಯಾಗಿ ಬಿಡ್ತೈತಿ. ನೋಡ್ರಿ, ಈಗ ಇನ್ನೂ ನಾನು ಭಾಳ ತೆಗಿಲ್ಲ. ಹಾಕಿದ ತಕ್ಷಣವೇ ಒಂದು ಸ್ವಲ್ಪ ಅದನ್ನ ಸಮ ಮಾಡ್ಕೊಳೋ ಮಟ್ಟ ಅಷ್ಟೇ ಲೇಟ್ ಆತದು. ನಾವು ಮಾರ್ಕ್ ಮಾಡಿ ಇಡೋದಲ್ಲ, ಚೆನ್ನಾಗಿ ಕಟ್ಟ ಮಾಡ್ಬೇಕು ಇದನ್ನ. ಅಂದಾಗ ಮಾತ್ರ ಪೂರ್ತಿ ಕೆಳಗಿನ ಮಟ್ಟ ಕಟ್ಟಾಗಿರ್ತೈತಲ್ಲ, ನಾವು ಮುರಿದಾಗ ಪಟ್ ಪಟ್ ಅಂತೇಳಿ ಮುರಿತಾವು. ನಾವೇನು ಮೇಲೆ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಏನಾಗುತ್ತೆ, ನಾವು ಮುರಿದಾಗ ಕೆಳಗೆ ಅದು ಕರೆಕ್ಟ್ ಕಟ್ಟಾಗಿರಂಗಿಲ್ಲ, ಹಾಗಾಗಿ ನಾವು ಮುರಿದಾಗ ಶೇಪ್ ಕರೆಕ್ಟಾಗಿ ಬರೋಂಗಿಲ್ಲ. ಅದಕ್ಕೋಸ್ಕರ ಕರೆಕ್ಟಾಗಿ ಚಾಕುದಿಂದ ನೀವು ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಈಗಲೇ ಏನು ಬಿಡಂಗಿಲ್ಲ, ಬರೋಬ್ಬರಿ ಅದು ಆರ್ಬೇಕು. ಆರ್ದಾಗನ ನಮಗೆ ಪಟ ಪಟ ಅಂತೇಳಂದು ಮುರಿಯಾಕೆ ಬರ್ತಾವವು. ಕಟ್ ಮಾಡಿ ಇಟ್ಕೊತೀನಿ ನಾನು. ನಿಮ್ಗೆ ಯಾವ ದೊಡ್ಡದು ಬೇಕಿದ್ರೆ ದೊಡ್ಡದು, ಸಣ್ಣದು ಬೇಕಿದ್ರೆ ಸಣ್ಣದು ಕಟ್ ಮಾಡಿ ಇಟ್ಕೋಬೋದು. ನಾವೆಲ್ಲ ಸಣ್ಣವ್ರು ಇರ್ತಾ ನಾವು ತಿಂತಿದ್ವಲ್ಲ ಇದನ್ನ, ಅದು ನೆನಪಾಗುತ್ತೆ ನಿಜ ಹೇಳ್ಬೇಕಂದ್ರೆ ಚಿಕ್ಕಿ ತಿನ್ಬೇಕಾರೆ. ಆಮೇಲೆ ಇದು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಎಳ್ಳು ಮತ್ತು ಬೆಲ್ಲ ಶೇಂಗಾ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ಹಾಗಾಗಿ ಈ ಥಂಡಿ ದಿನಕ್ಕಂತೂ ಭಾಳನ ಚೆನ್ನಾಗಿ ಅನಿಸ್ತಾವೆ ತಿನ್ನಾಕ, ಕುರು ಕುರು ಅಂತೇಳಂದು. ನೋಡ್ರಿ ಎಷ್ಟು ಚೆನ್ನಾಗಿ ನಮಗೆ ಒಂದು ಸ್ವಲ್ಪ ಎಬ್ಬಿ ಬಿಟ್ರೆ ಸಾಕು ನಮಗೆ ಪೂರ್ತಿಯಾಗಿ. ಈ ಬಟರ್ ಪೇಪರ್ಗೆ ಹಾಕಿಬಿಟ್ರಂತೂ ಅದನ್ನ ಎತ್ತಿ ಡಬ್ಬ ಹಾಕ್ಬಿಟ್ರೆ ಸಾಕು. ಒಂದು ಪ್ಲೇಟ್ಗೂ ಅಷ್ಟೇ ನಾವು ಎತ್ತಿ ಡಬ್ಬ ಹಾಕ್ಬಿಟ್ರೆ ಸಾಕು, ನಮಗೆ ಅವು ಬಂದ್ಬಿಡ್ತಾವೆ. ನೋಡ್ರಿ, ನಾವು ಮುರಿಯೋದ್ರಾಗ ಗೊತ್ತಾಗ್ಬೋದು ನಿಮಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವು ಅಂತೇಳಂದು ಈ ಚಿಕ್ಕಿ. ಒಂದು ಸರ್ತಿ ಈ ಚಿಕ್ಕಿ ರೆಸಿಪಿನ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಎಳ್ಳು ಬೆಲ್ಲ ಆಮೇಲೆ ಶೇಂಗಾ ಕುಡ್ದಾಗ ಅದ್ರ ಟೇಸ್ಟ್ ಮಸ್ತಾಗಿರ್ತಾವೆ. ಅದಕ್ಕೋಸ್ಕರ ನೋಡ್ರಿ, ನಾನು ಮತ್ತೆ ಅದನ್ನ ಮುರಿದು ಮುರಿದು ಆಮೇಲೆ ನಾವು ಯಾವುದೇ ರೆಸಿಪಿ ಮಾಡಿದ್ರು ಅದು ಭಾಳನ ಚೆನ್ನಾಗಿ ಬಂದಾಗ ಭಾಳ ನಮಗೆ ಖುಷಿ ಆಕತಿ. ಅದಕ್ಕೋಸ್ಕರ ಒಂದು ಸರ್ತಿ ಈ ರೆಸಿಪಿನ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಆಮೇಲೆ ಬೇಕಂದ ತಕ್ಷಣ ನಾವು ಇದು ಮಾಡ್ಕೋಬೋದು. ಆಮೇಲೆ ಈಸಿ ಆಗೈತೆ ಫ್ರೆಂಡ್ಸ್, ರೆಸಿಪಿ ಮಾತ್ರ ಭಾಳನ ಭಾಳ ಈಸಿ ಆಗೈತಿ. ನಾವು ಬೇಕಂದ ತಕ್ಷಣ ಈಗ ಹೋಗಿ ಮಾಡ್ಕೋಬೇಕಂದ ತಕ್ಷಣ ನಾವು ಈ ಚಿಕ್ಕಿನ ಮಾಡ್ಕೋಬೋದು. ಯಾಕಂದ್ರೆ ಎಳ್ಳಿಲ್ಲ ಅಂದ್ರೂ ನಮಗೆ ಶೇಂಗಾ ಬೆಲ್ಲ ಅಂತೂ ಮನ್ಯಾಗ ಇದ್ದೇ ಇರ್ತೈತಿ. ಕೊನೆ ಪಕ್ಷ ಶೇಂಗಾನಾದ್ರೂ ನಾವು ಪೌಡ್ರ್ ಮಾಡಿಕೊಂಡು ಚಿಕ್ಕಿನ ಮಾಡ್ಕೋಬೋದು. ಭಾಳನೇ ಟೇಸ್ಟಿಯಾಗಿರುವಂಥ ಕ್ರಿಸ್ಪಿಯಾಗಿರುವಂಥ ಈಸಿ ರೆಸಿಪಿ ಚಿಕ್ಕಿನ ಇವತ್ತು ಮಾಡಿ ತೋರಿಸಿದ್ದೀನಿ ನಿಮ್ಗೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಮತ್ತು ರೆಸಿಪಿಗಳು ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ರೆಸಿಪಿನ ಮೊದಲು ಮನೇಲಿ ಟ್ರೈ ಮಾಡಿರಿ, ಆಮೇಲೆ ಹೆಂಗೆ ಬಂದಿತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಅಲ್ಲಿ ನೋಡಿರಿ, ಮುರಿದು ತೋರಿಸ್ತೀನಿ ಮತ್ತೆ ಮತ್ತೆ ನಿಮಗೆ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಅಂದ್ರೆ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೋ ಅಷ್ಟೇ ಟೇಸ್ಟಿಯಾಗಿ ಬಂದಿದ್ದಾವೆ. ಮನೆ ಒಂದು ಸರ್ತಿ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದೆ
ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.